ವೀಕ್ಷಕರೇ, ಇವತ್ತಿನ ಈ ವಿಡಿಯೋದಲ್ಲಿ ವೀಕ್ಷಕರೇ ಬಾಲಗ್ರಹದ ಬಗ್ಗೆ ವೀಕ್ಷಕರೇ ಒಂದು ಹೆಚ್ಚಿನ ಮಾಹಿತಿಯನ್ನ ತಿಳಿಸ್ಕೊಡೋದಕ್ಕೆ ಇಷ್ಟಪಡ್ತೀನಿ. ಒಂದು ಬಾಲಗ್ರಹ ಅಂದ್ರೆ ವೀಕ್ಷಕರೇ, ಬಾಲಗ್ರಹ ಮಕ್ಕಳಲ್ಲಿ ಕಾಣುವಂತ ಸಾಮಾನ್ಯ ಬದಲಾವಣೆಯಿಂದ ವೀಕ್ಷಕರೇ ನೀವು ಗಮನಿಸಬಹುದು. ಮಕ್ಕಳು ಮುಂಚೆ ಇದ್ದ ಹಾಗೆ ಇವಾಗ ಇಲ್ಲ, ಹೆಚ್ಚಾಗಿ ಊಟ ಮಾಡ್ತಾ ಇರೋದಿಲ್ಲ, ನಗ್ನಗ್ತಾ ಲವಲವಿಕೆಯಿಂದ ಇರೋದಿಲ್ಲ, ಭಯ ಪಟ್ಟುಕೊಂಡು ಈ ಈ ರೀತಿಯಲ್ಲಿ ಜ್ವರ ಬರುವಂತದ್ದು, ಆಸ್ಪತ್ರೆ ಮನೆ ಆಸ್ಪತ್ರೆ ಮನೆ ಈ ರೀತಿ ಆಗ್ತಾ ಇರುವಂತದ್ದಾಗಿರ್ಬೋದು, ಹೆಚ್ಚಾಗಿ ಕಿರಿಕಿರಿ ಮಾಡ್ತಾ ಇರೋದಂತ, ಸರಿಯಾಗಿ ನಿದ್ರೆ ಮಾಡ್ತಾ ಇರೋದಿಲ್ಲ, ಸದಾ ಕಾಲ ಅಳ್ತಾ ಇರೋದು, ಈ ರೀತಿಯಲ್ಲಿ ಏನಾದ್ರೂ ಬದಲಾವಣೆ ಕಂಡು ಬರ್ತಾ ಇದೆ ಅಂತ ಹೇಳಿದ್ರೆ ವೀಕ್ಷಕರೇ ಅದಕ್ಕೆ ಮುಖ್ಯ ಕಾರಣ ವೀಕ್ಷಕರೇ ಬಾಲಗ್ರಹ ಒಂದು ಒಂದು ದೋಷವಾಗಿರುತ್ತೆ ವೀಕ್ಷಕರೇ. ಮಕ್ಕಳಲ್ಲಿ ಈ ರೀತಿಯಲ್ಲಿ ಸಣ್ಣ ಬದಲಾವಣೆ ಏನಾದ್ರೂ ಗೊತ್ತಾಗಿದ್ರೆ ವೀಕ್ಷಕರೇ ಬಾಲಗ್ರಹ ಒಂದು ಈ ದೋಷಕ್ಕೆ ವೀಕ್ಷಕರೇ ಹೇಗೆ ಪರಿಹಾರವನ್ನ ನೀವೇ ಮಾಡ್ಕೋಬಹುದು ಅಂತ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದೀನಿ ವೀಕ್ಷಕರೇ. ಬಾಲಗ್ರಹಕ್ಕೆ ವೀಕ್ಷಕರೇ ಹೆಚ್ಚಾಗಿ ವೀಕ್ಷಕರೇ ಬಾಲಗ್ರಹ ಆಗೋದಕ್ಕೆ ಕಾರಣಗಳೇನು ಅಂದ್ರೆ ವೀಕ್ಷಕರೇ ಮಕ್ಕಳಾಗಿರ್ಬೋದು ಅಥವಾ ತಾಯಿ ಮಗು ಹೇರೋಕ್ಕೂ ಮುನ್ನ ವೀಕ್ಷಕರೇ ತಾಯಿ ಗರ್ಭಿಣಿ ಇದ್ದಂತ ಸಂದರ್ಭದಲ್ಲಿ ರಾತ್ರಿ ವೇಳೆಯಲ್ಲಿ ಓಡಾಡುವಂತ ಸಂದರ್ಭದಲ್ಲಿ ಬಾವಲಿಯ ನೆರಳು ಬಿದ್ದಿರುವಂತದ್ದಾಗಿರ್ಬೋದು, ಅಥವಾ ಸಾವಿನ ಸಾವಾದಂತ ಜಾಗದಲ್ಲಿ ಹೋಗಿ ಸಾವಿನ ನೆರಳು ಬಿದ್ದಿರುವಂತದ್ದಾಗಿರ್ಬೋದು, ಅಥವಾ ಕೆಲವು ಸ್ತ್ರೀಯರು ವೀಕ್ಷಕರೇ ಮುಟ್ಟಾದಂತಹ ಸಂದರ್ಭದಲ್ಲಿ ಆ ತಾಯಿ ಮುಟ್ಟು ತಾಯಿಯನಿಗೆ ವೀಕ್ಷಕರೇ ಮುಟ್ಟಾದಂತಹ ಸ್ತ್ರೀಯ ನೆರಳು ಬಿದ್ದಿರುವಂತದ್ದಾಗಿರ್ಬೋದು. ಅಷ್ಟೇ ಅಲ್ಲ ವೀಕ್ಷಕರೇ, ಆ ತಾಯಿ ಗರ್ಭಿಣಿ ಇದ್ದಂತ ಸಂದರ್ಭದಲ್ಲಿ ಈ ವಾಮಾಚಾರ, ಈ ದೃಷ್ಟಿ ತೆಗೆದಿರುವಂತದ್ದು, ಮೊಟ್ಟೆ ಹೊಡೆದಿರುವಂತದ್ದಾಗಿರ್ಬೋದು, ಅಥವಾ ನಿಂಬೆಹಣ್ಣನ್ನ ಎಸ್ತಿರುವಂತದ್ದಾಗಿರ್ಬೋದು, ಕೆಂಪು ನೀರಿನಿಂದ ವೀಕ್ಷಕರೇ ದೃಷ್ಟಿ ತೆಗೆದಿರುವಂತದ್ದಾಗಿರ್ಬೋದು, ರೋಡಿನಲ್ಲಿ ಎಸ್ತಿರುವಂತಹ ವಸ್ತುಗಳನ್ನ ನೋಡದೆ ಗಮನಿಸದೆ ವೀಕ್ಷಕರೇ ಆ ಜಾಗದಲ್ಲಿ ಹೋಗಿ ತುಳಿದು ಬಂದಿರುವಂತದ್ದಾಗಿರ್ಬೋದು. ಈ ರೀತಿಯಿಂದಾಗಿ ವೀಕ್ಷಕರೇ ಆ ತಾಯಿ ಮಗುವಿಗೆ ಜನನ ನೀಡಿದ ನಂತರ ವೀಕ್ಷಕರೇ ಆ ಮಗು ಸದಾಕಾಲ ಕಿರಿಕಿರಿ ಮಾಡ್ತಾ ಇರುವಂತದ್ದಾಗಿರ್ಬೋದು, ಸರಿಯಾಗಿ ಹಾಲು ಕುಡಿದೇ ಇರುವಂತದ್ದು, ಸದಾಕಾಲ ಕಿರಿಕಿರಿ ಮಾಡ್ತಾ ಇರೋದು, ರಾತ್ರಿ ಪೂರ ಅಳ್ತಾ ಇರುವಂತದ್ದು, ಈ ರೀತಿ ಏನಾದ್ರು ಕಂಡು ಬಂದ್ರೆ ವೀಕ್ಷಕರೇ ಒಂದು ಬಾಲಗ್ರಹ ದೋಷಕ್ಕೆ ವೀಕ್ಷಕರೇ ಅದು ಸಂಪೂರ್ಣವಾಗಿ ನೀವು ಅರ್ಥ ಮಾಡ್ಕೋಬೇಕು, ಬಾಲಗ್ರಹ ದೋಷದಿಂದ ಈ ರೀತಿ ಆಗ್ತಾ ಇದೆ ಅಂತ. ಈ ರೀತಿಯಲ್ಲಿ ಕಂಡು ಬಂದ್ರೆ ವೀಕ್ಷಕರೇ ಬಾಲಗ್ರಹ ದೋಷಕ್ಕೆ ವೀಕ್ಷಕರೇ ಅದಕ್ಕೆ ಸಂಪೂರ್ಣವಾಗಿ ಹೇಗೆ ಪರಿಹಾರ ಮಾಡಬಹುದು, ಏನ್ ಮಾಡಬಹುದು ಅಂತ ಇವತ್ತಿನ ದಿನ ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದೀನಿ ವೀಕ್ಷಕರೇ. ಈ ರೀತಿಯಲ್ಲಿ ವೀಕ್ಷಕರೇ ಬಾಲಗ್ರಹ ದೋಷ ಏನಾದ್ರೂ ಮಕ್ಕಳಲ್ಲಿ ಕಂಡು ಬಂದಿದ್ದೆ ಆದಲ್ಲಿ ವೀಕ್ಷಕರೇ ಈ ಒಂದು ವೀಕ್ಷಕರೇ ಈ ಒಂದು ಯಂತ್ರವನ್ನು ಕಟ್ಟಬೇಕಾಗುತ್ತೆ. ಈ ನಾನು ಹೇಳುವಂತ ವಿಧಾನವನ್ನು ಮಾಡಿ ಈ ಒಂದು ಯಂತ್ರವನ್ನ ವೀಕ್ಷಕರೇ ಮಗು ಕೊರಳಿಗೆ ಕಟ್ಟಬೇಕಾಗುತ್ತೆ. ಈ ಒಂದು ವಿಧಾನವನ್ನು ಮಾಡ್ಬೇಕಾದವರು ವೀಕ್ಷಕರೇ ಮಗುವಿನ ಸೋದರ ಮಾವ. ಈಗ ಅರ್ಥ ಮಾಡ್ಕೊಳ್ಳಿ, ಮಗುವಿನ ಸೋದರ ಮಾವ ಈ ಒಂದು ಸಂಪೂರ್ಣ ವಿಧಾನವನ್ನು ಮಾಡಿ ಈ ಒಂದು ಯಂತ್ರವನ್ನ ಮಗುವಿಗೆ ಕಟ್ಟಬೇಕಾಗುತ್ತೆ. ಈ ರೀತಿಯಲ್ಲಿ ವೀಕ್ಷಕರೇ ಒಂದು ತಾಮ್ರದ ತಗಡನ್ನ ತಗೋಬೇಕಾಗುತ್ತೆ. ತಾಮ್ರದ ತಗಡಿಗೆ ವೀಕ್ಷಕರೇ ಈ ರೀತಿಯಲ್ಲಿ ಚಕ್ರವನ್ನು ರಚನೆ ಮಾಡ್ಕೋಬೇಕಾಗುತ್ತೆ. ಒಂದು ಬಿಳಿ ಕಾಗದದ ಮೇಲೆ ವೀಕ್ಷಕರೇ ಉದಾಹರಣೆಗೆ ಬರ್ದೀನಿ ನಾನು. ಬಾಲಗ್ರಹದ ಯಂತ್ರ ವೀಕ್ಷಕರೇ ಈ ರೀತಿಯಲ್ಲಿ ಇರ್ಬೇಕಾಗುತ್ತೆ. ಓಂ ಹೀಂ ರಕ್ಷಾಯ, ನಾಲ್ಕು ಮೂಲೆಯಲ್ಲೂ ವೀಕ್ಷಕರೇ ಓಂ ಹೀಂ ರಕ್ಷಾಯ ಈ ರೀತಿಯಲ್ಲಿ ಒಂದು ಮಂತ್ರವನ್ನು ಬರ್ಕೋಬೇಕಾಗುತ್ತೆ. ನಂತರದಲ್ಲಿ ವೀಕ್ಷಕರೇ ಈ ರೀತಿಯಲ್ಲಿ ದೈವದತ್ತ ಹಾಗೂ ಮನೆ ದೇವರ ಹೆಸರು ಹಾಗೆ ಬಾಲಕನ ಹೆಸರು, ಬಾಲಗ್ರಹ ಯಾವ ದೋಷದಿಂದ ಬಳಲ್ತಾ ಇದೆ ಮಗು ಆ ಮಗುವಿನ ಹೆಸರನ್ನ ಬರ್ಕೋಬೇಕಾಗುತ್ತೆ. ಈ ರೀತಿಯಲ್ಲಿ ವೀಕ್ಷಕರೇ ತಾಮ್ರದ ತಗಡಿನ ಮೇಲೆ ಬರ್ಕೋಬೇಕಾಗುತ್ತೆ. ಈ ರೀತಿಯಲ್ಲಿ ಬರ್ದಾದ ನಂತರ ವೀಕ್ಷಕರೇ ಈ ಸಂಪೂರ್ಣವಾಗಿ ಈ ಒಂದು ವಿಧಾನ ವೀಕ್ಷಕರೇ ಇದನ್ನು ಸಂಪೂರ್ಣವಾಗಿ ಇದರ ಮೇಲೆ ಸ್ವಲ್ಪ ಕುಂಕುಮವನ್ನು ಹಾಕಿ ಸೋದರ ಮಾವ ವೀಕ್ಷಕರೇ, ಈ ಸಂಪೂರ್ಣವಾಗಿ ಮತ್ತೊಮ್ಮೆ ಹೇಳ್ತಾ ಇದೀನಿ, ಈ ಒಂದು ಸಂಪೂರ್ಣ ವಿಧಾನವನ್ನು ಸೋದರ ಮಾವ ಮಾಡಬೇಕಾಗುತ್ತೆ. ಈ ರೀತಿಯಲ್ಲಿ ಮಡಚಿ ವೀಕ್ಷಕರೇ ಸಂಪೂರ್ಣವಾಗಿ ಒಂದು ತಾಯ್ತದ ಒಳಗೆ ಹಾಕ್ಬೇಕಾಗುತ್ತೆ ಈ ರೀತಿಯಲ್ಲಿ. ಹೀಗೆ ವೀಕ್ಷಕರೇ ಮಾಡುವಂತ ಸಂದರ್ಭದಲ್ಲಿ ವೀಕ್ಷಕರೇ ಹೀಗೆ ವೀಕ್ಷಕರೇ ಸಂಪೂರ್ಣವಾಗಿ ಈ ತಾಯ್ತವನ್ನು ಇದರ ಒಳಗೆ ಹಾಕ್ಬೇಕಾಗುತ್ತೆ. ಇದನ್ನ ಸೋದರ ಮಾವ ಖುದ್ದಾಗಿ ಸೋದರ ಮಾವವೇ ನಮ್ಮ ಸೋದರ ಮಾವನೇ ಮಾಡ್ಬೇಕಾಗುತ್ತೆ ವೀಕ್ಷಕರೇ. ಈ ರೀತಿಯಲ್ಲಿ ಮಾಡಿ ಇದನ್ನ ಸಂಪೂರ್ಣವಾಗಿ ಮಗುವಿನ ಕೊರಳಿಗೆ ಕಟ್ಟಬೇಕಾಗುತ್ತೆ ವೀಕ್ಷಕರೇ. ಈ ಒಂದು ಸಣ್ಣ ವಿಧಾನ ವೀಕ್ಷಕರೇ, ಈ ರೀತಿಯಲ್ಲಿ ಮಾಡಿ ಮಗುವಿನ ಕೊರಳಿಗೆ ಕಟ್ಟಬೇಕಾಗುತ್ತೆ. ನಂತರದಲ್ಲಿ ವೀಕ್ಷಕರೇ ರಾತ್ರಿ ವೇಳೆಯಲ್ಲಿ ಒಂದು ಕುಂಕುಮದ ನೀರಿನಲ್ಲಾಗಿರ್ಬೋದು ಅಥವಾ ನಿಂಬೆ ಹಣ್ಣಿನಿಂದ ಆಗಿರ್ಬೋದು ಮಗುವಿಗೆ ಪೂರ್ವ ದಿಕ್ಕಿಗೆ ಮುಖ ಮಾಡಿ ದೃಷ್ಟಿಯನ್ನ ತೆಗೆದು ವೀಕ್ಷಕರೇ, ನಿಂಬೆ ಹಣ್ಣಲ್ಲಾದ್ರೂ ದೃಷ್ಟಿ ತೆಗಿಬಹುದು ಅಥವಾ ಕೆಂಪು ನೀರಿನ ಕುಂಕುಮವನ್ನು ಮಾಡಿ ದೃಷ್ಟಿ ತೆಗಿಬಹುದು ವೀಕ್ಷಕರೇ. ಈ ಒಂದು ವಿಧಾನವನ್ನು ಮಾಡೋದ್ರಿಂದ ವೀಕ್ಷಕರೇ ಮಗುವಿನಲ್ಲಿ ಆಗುವಂತ ಬದಲಾವಣೆಯನ್ನ ನೀವೇ ನೋಡ್ತೀರಾ. ಸಂಪೂರ್ಣವಾಗಿ ಮಗು ಸದಾಕಾಲ ಲವಲವಿಕೆಯಿಂದ ಇರುತ್ತೆ, ಖುಷಿಯಾಗಿರುತ್ತೆ, ಊಟ ಮಾಡ್ಕೊಂಡು ಆರೋಗ್ಯಕರವಾಗಿರುತ್ತೆ ವೀಕ್ಷಕರೇ. ಮಾಡಿ ಈ ವಿಡಿಯೋ ಇಷ್ಟ ಆದ್ರೆ ವೀಕ್ಷಕರೇ ಹೆಚ್ಚು ಜನರಿಗೆ ಶೇರ್ ಮಾಡಿ, ತಪ್ಪದೆ ನಮ್ಮ ಚಾನೆಲ್ಗೆ ಸಬ್ಸ್ಕ್ರೈಬ್ ಮಾಡಿ ವೀಕ್ಷ- ವೀಕ್ಷಕರೇ. ಅಷ್ಟೇ ಅಲ್ಲ ವೀಕ್ಷಕರೇ, ಸಮಸ್ಯೆ ಹತ್ತು ಹಲವಾರು ಏನೇ ಇರ್ಲಿ, ನಿಮ್ಮದಾಗಿರ್ಲಿ ನಿಮ್ಮ ಸ್ನೇಹಿತರದಾಗಿರ್ಲಿ, ಈ ಕೂಡಲೇ ಡಿಸ್ಪ್ಲೇ ಅಲ್ಲಿ ಕಾಣ್ತಿರೋ ನನ್ನ ನಂಬರ್ ಕರೆ ಮಾಡಿ, ನಿಮ್ಮದಾಗಿರ್ಲಿ ನಿಮ್ಮ ಸ್ನೇಹಿತರದಾಗಿರ್ಲಿ ಸಂಬಂಧಿಕರದಾಗಿರ್ಲಿ ವೀಕ್ಷಕರೇ ಈ ವಿಡಿಯೋನ ಹೆಚ್ಚಾಗಿ ಶೇರ್ ಮಾಡಿ ಅಂತ ಹೇಳ್ತಾ ಇವತ್ತಿನ ದಿನ ಈ ವಿಡಿಯೋನ ಮುಗಿಸ್ತಾ ಇದೀನಿ ವೀಕ್ಷಕರೇ. ನಮಸ್ತೆ, ಶುಭವಾಗ್ಲಿ.